ನಿನ್ನೆ ಜಿಲ್ಲಾ ಸಂಚಾಲಕರು ಭಾರಿ ದೊಡ್ಡದಾಗಿ ಹೇಳಿಕೆ ಕೊಟ್ಟಿದ್ದಾರೆ. Davanagere ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಲೀಡ್ ಬಂದೈತೆ ಇಪ್ಪತ್ತೈದು ಸಾವಿರ. ಇದಕ್ಕೆ ಯಾರು ರವೀಂದ್ರನಾಥ್ ಅವರು ಕಾರಣ ಅಲ್ಲ, ಲೋಕಿಕೆರೆ ನಾಗರಾಜ್ ಅವರು ಕಾರಣಕರ್ತರಲ್ಲ, ಪ್ರಬುದ್ಧ ಮತದಾರರು ಅಂತ ಹೇಳಿದ್ದಾರೆ. ಈ ನಾಯಕರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ತಾವು ಉತ್ತರ ವಿಧಾನಸಭಾ ಕ್ಷೇತ್ರದಾಗೆ ಯಾವ ವಾರ್ಡಿಗೆ ಅಡ್ಡಾಡಿದಿರಿ, ಯಾವ ಹಳ್ಳಿಗೆ ಅಡ್ಡಾಡಿದಿರಿ, ದಯವಿಟ್ಟು ಹೇಳ್ರಿ. ಯಾಕೆಂದರೆ ಇದೇ ಗಾಯತ್ರಮ್ಮನವರು ಮೂವತ್ತೆರಡನೇ ವಾರ್ಡ್ ಎಸ್ ಒ ಜಿ ಕಾಲೋನಿಗೆ ಹೋದಾಗ, ಮೂವತ್ತೊಂದನೇ ಎಸ್ ಒ ಜಿ ಕಾಲೋನಿಗೆ ಹೋದಾಗ ಗಾಯತ್ರಮ್ಮನವ್ರ ಮೇಲೆ ಅಲ್ಲಿ ಕಾರ್ಪೊರೇಟ್ರು ಅಲ್ಲೇ ಮಾಡೋಕ್ಕೆ ಬಂದರು, ಓಟ್ ಕೇಳಬೇಡ್ರಿ ಅಂತೇಳಿ. ಅವತ್ತು ಇದೇ ಗಾಯತ್ರಮ್ಮನವ್ರ ಪರವಾಗಿ ಎದೆ ಕೊಟ್ಟು ನಿಂತರು ನಮ್ಮ ನಾಯಕರಾದ ಲೋಕಿಕೆರೆ ನಾಗರಾಜ್ ಅವರು ಮತ್ತು ಅಲ್ಲಿನ ಕಾರ್ಯಕರ್ತರು. ಅವತ್ತೇನಾಗಿತ್ತು ಅಂದರೆ, ಅದಾದಮೇಲೆ ಇದೇ ಜಿಲ್ಲಾ ಸಂಚಾಲಕರು ಅಟ್ಲೀಸ್ಟ್ ಆ ಒಂದು ಕಾರ್ಯಕರ್ತರಿಗೆ ಹೋಗಿ ನೈತಿಕವಾಗಿ ಸ್ಥೈರ್ಯ ತುಂಬಿ, ನಾನು ಜಿಲ್ಲಾ ಸಂಚಾಲಕ ಅದಿನಪ್ಪ, ಚುನಾವಣೆ ಮಾಡಿದ್ರೆ ಏನಾಗತ್ತೆ ನೋಡೋಣ ಅಂತೇಳಿ. ಅವತ್ತಲ್ಲ ಸ್ವಾಮಿ, ಚುನಾವಣೆಯಾಗಿ ಇಲ್ಲಿವರೆಗೂ ಕಾಲಿಟ್ಟಿಲ್ಲ. ಈಗ ನಮ್ಮ ಉತ್ತರದಾಗ ಏನಾಗಿದೆ, ರವೀಂದ್ರನಾಥ್ ಅವರ ಅನುಭವ, ಲೋಕಿಕೆರೆ ನಾಗಣ್ಣವರ ಹೊಸ ನೇತೃತ್ವ, ಈ ಹಳೆ ಬೇರು ಹೊಸ ಚಿಗುರು ಅಂತಾರೆ ಗೊತ್ತಾ, ಈ ಥರವಾಗಿ ಅವ್ರ ಅನುಭವನ ಉಪಯೋಗಿಸ್ಕೊಂಡು ನಾಗಣ್ಣವರು ಕಾರ್ಯಕರ್ತರಿಗೆ ಸ್ಪಂದನೆ, ಜನಸ್ಪಂದನೆ ಮಾಡಿದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಫಲಿತಾಂಶ ಬಂದೈತೆ.